ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಎಲ್ಲ ನನ್ನ ಕನ್ನಡದ ಪ್ರೀತಿಯ ವೀಕ್ಷಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಏನಪ್ಪ ವಿಚಾರ ಅಂದರೆ, ಇವತ್ತು ಏಪ್ರಿಲು 1ನೇ ತಾರೀಕಿನಿಂದ ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ ಅಂತಂದು ಹೇಳಿಬಿಟ್ಟು ಏನು ಬಿಜೆಪಿಯವರು ಮತ್ತು ಜೆಡಿಎಸ್ ಪಕ್ಷದವರು ಹೋರಾಟ ಮಾಡ್ತಾಯಿದ್ದಾರೆ. ನಾನು ಇವ್ರಿಗೆ ಎರಡೂ ಪಕ್ಷದವರು ಹೇಳೋಕ್ಕೆ ಇಷ್ಟಪಡ್ತೀನಿ. ಕುಮಾರಣ್ಣವರಾಗಿರ್ಬೋದು, ಆರ್ ಅಶೋಕರಾಗಿರ್ಬೋದು, ಬಿಜೆಪಿಯವರಾಗಿರ್ಬೋದು, ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೂ ಕೂಡ ಸಾರ್ವಜನಿಕರು ಇದ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ. ಕೆಲವರು ಮಾತ್ರ ಈ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಿ ಇಲ್ಲಿ ಇಷ್ಟು ಜಾಸ್ತಿ ಮಾಡಿಬಿಟ್ಟಿದ್ರು ಅಂತ ಹೇಳ್ತಾರೆ. ನೀವುಗಳು ಸುಮ್ಮನೆ ಇವಾಗ ಕಾಂಗ್ರೆಸ್ನವ್ರು ಏನಾರು ಜಾಸ್ತಿ ಮಾಡಿದಾಗ ಬಿಜೆಪಿಯವ್ರು ಹೊಡೆದಾಡೋದು, ಬಿಜೆಪಿಯವ್ರು ಏನಾರು ಜಾಸ್ತಿ ಮಾಡಿದಾಗ ಇಲ್ಲಿ ಕಾಂಗ್ರೆಸ್ ನಾಯಕರು ಕುಣಿದಾಡ್ತಾರೆ. ಅದರಿಂದ ನೀವು ನಾಯಕರುಗಳು ಮಾತ್ರ ಇವಾಗ ಇದೇ ಕೆಲಸ ಇವತ್ತೇನು ಕಾಂಗ್ರೆಸ್ನವ್ರು ಮಾಡಿದ್ರಲ್ಲ, ಇದೇ ಕೆಲಸನೇ ಬಿಜೆಪಿಯವ್ರು ಏನಾರು ಮಾಡಿಬಿಟ್ಟಿದ್ರೆ ಇದೇ ವಿರೋಧ ಪಕ್ಷದ ನಾಯಕರು ಇಷ್ಟೊತ್ತಿಗೆಲ್ಲ ಅಂಗಿ ಬಿಚ್ಕೊಂಡ ಕುಣಿದಾಡ್ಬಿಡೋರಂಗ, ಏನಾದ್ರು ರೇಟ್ ಕಮ್ಮಿ ಆಗೋವರೆಗೂ ಬಿಡ್ತಾ ಇರಲಿಲ್ಲ. ಇದೇ ಬಿಜೆಪಿಲೇ ಬೊಮ್ಮಾಯಿ ಅವರು ಇದ್ದಾಗ ಇದೇ ಉಪ ಮುಖ್ಯಮಂತ್ರಿಗಳು ಅವರು ರೇಟ್ ಜಾಸ್ತಿ ಮಾಡೋಕ್ಕಂತ ಹೇಳಿದ್ರು ಅಷ್ಟೇ, ಅದನ್ನು ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಬೇಡ ಬೇಡ ಅಂತಂದೇಳಿ ಇವರು ಅಧಿಕಾರಕ್ಕೋಸ್ಕರ ಇವರೆಲ್ಲ ಆ ಕಲೆಕ್ಷನ್ಗೋಸ್ಕರ ಇವತ್ತು ಇವರು ಅಧಿಕಾರದಲ್ಲಿ ಭದ್ರವಾಗಿರೋಕ್ಕೋಸ್ಕರ ಇವತ್ತು ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇವತ್ತು ಜನಗಳಂತೂ ಕೇಳ್ತಾ ಇಲ್ಲ, ಆರಾಮಾಗಿ ರೀಲ್ಸ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ನಮಗೇನೇ ಗೊತ್ತಿಲ್ಲ ಥರನೇ ಕುತ್ಕೊಂಡಿದ್ದಾರೆ. ಯಾಕಂದ್ರೆ ಗೊತ್ತಾಗಲ್ಲ. ಅದರಿಂದ ನಾನು ಇವ್ರಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಬಿಜೆಪಿ ಅವ್ರಿಗೆ ಮತ್ತು ಜೆಡಿಎಸ್ನವ್ರಿಗೆ, ನೀವು ಮಾತಾಡಿದರೆ ಓ ಇವರು ರಾಜಕೀಯ ಮಾಡ್ತಾ ಇದ್ದಾರೆ, ಇವ್ರು ಬರೀ ಇದೇ ಆಗೋಯ್ತು, ಕೇಂದ್ರದ ಮೇಲೆ ಬೆಟ್ಟು ತೋರಿಸ್ತಾರೆ, ಕೇಂದ್ರದವರು ಸಗಣಿ ತಿಂತಾರೆ, ಇಲ್ಲಿ ನಾವು ತಿಂತೀವಿ ಅಂತಂದು ಇವ್ರು ಹೇಳ್ತಾರೆ, ಗೊತ್ತಾಯ್ತಾ? ಕೇಂದ್ರದಲ್ಲಿ ಮಣ್ಣು ತಿಂತಾರೆ, ನಾವು ಮಣ್ಣು ತಿಂತೀವಿ ಅಂತ ಹೇಳ್ತಾರೆ. ಅದರಿಂದ ನೀವು ಬಿಜೆಪಿಯವರು ಮತ್ತು ಜೆಡಿಎಸ್ನವರು ದಯವಿಟ್ಟು ಈ ಬೆಲೆ ರೇಟನ್ನು ಜಾಸ್ತಿ ಮಾಡಿದ್ರಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡೋಕ್ಕೆ ಹೋಗಬೇಡಿ. ಜನಗಳಿಗೆ ಗೊತ್ತಾಗಬೇಕು ಕಷ್ಟ, ಬರೀ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಬಿಡಿ ಎಲ್ಲ ನೀವೆಲ್ಲ ಶ್ರೀಮಂತರೇನು ಬೇಕಾಗಿಲ್ಲ ಇದೆಲ್ಲ ನಿಮಗೆ ಗೊತ್ತಾಯ್ತಾ? ಅದರಿಂದ ನೀವು ಈ ಸದ್ಯಕ್ಕೆ ಜನಗಳಿಗೆ ಗೊತ್ತಾಗಬೇಕು ಎಲ್ಲರಿಗೂ. ಬರೇ ಇಲ್ಲಿ ಬಿಜೆಪಿಯವರು ಜೆಡಿಎಸ್ನವ್ರಿಗೆ ಮಾತ್ರ ಅಲ್ಲ ಹೋರಾಟ ಮಾಡಬೇಕಾಗಿರೋದು. ಇಲ್ಲಿ ಪಾಪ 139 ಸೀಟು ಗೆಲ್ಸ್ಕೊಟ್ಟಿದ್ದಾರೆ ಇವತ್ತು ಕರ್ನಾಟಕದಲ್ಲಿ. ಯಾಕಂದ್ರೆ ಅವರಿಗೆ ಏನೂ ಬೇಕಾಗಿಲ್ಲ, ಗ್ಯಾರಂಟಿಗಳು ಬೇಕು. ಕೆಲವರಿಗೆ ಗ್ಯಾರಂಟಿಯಿಂದನೇ ಜೀವನ ನಡೀತಾ ಇದೆ. ಅವ್ರಿಗೆ ಇಷ್ಟು ದಿನ ಪಾಪ ಜೀವನನೇ ನಡೀತಾ ಇರಲಿಲ್ಲ, ಈಗ 2 ವರ್ಷದಿಂದ ಗ್ಯಾರಂಟಿಯಿಂದನೇ ಬದುಕ್ತಾ ಇದ್ದಾರೆ, ಗ್ಯಾರಂಟಿಯಿಂದನೇ ಜೀವನ ಮಾಡ್ತಾ ಇದ್ದಾರೆ. ಅದರಿಂದ ಬದುಕಲು ಬಿಡಿ, ಬೇಡ, ಅವ್ರಿಗೆ ಒಳ್ಳೇದಾಗ್ತಾ ಇದೆ. ನೀವು ಯಾಕೆ ಇವತ್ತು ಅಯ್ಯೋ ರೇಟ್ ಜಾಸ್ತಿ ಮಾಡಿಬಿಟ್ಟವ್ರೆ, ಉಪವಾಸ ಸತ್ಯಾಗ್ರಹ ಇದು ಏನು ಮಾಡೋಕ್ಕೆ ಹೋಗಬೇಡಿ, ಹೋರಾಟನೇ ಮಾಡೋಕ್ಕೆ ಹೋಗಬೇಡಿ. ಇದು ಜನಗಳಿಗೆ ಗೊತ್ತಾಗಬೇಕು. ಜನಗಳಿಗೆ ಗೊತ್ತಾದಾಗ ಮಾತ್ರ ಅವಾಗ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಜನಗಳು ಬೀದಿಗಿಳಿಬೇಕು. ಬರೀ ನೀವೇ ಬೀದಿಲಿ ಇದ್ಕೊಂಡು ಕೂತ್ಕೊಂಡ್ರೆ, ಓ ಇವರು ರಾಜಕೀಯ ಮಾಡ್ತಾ ಇದ್ದಾರೆ, ಅಲ್ಲಿ ಮೋದಿ ಅವ್ರನ್ನ ಕೇಳೋಕ್ಕಾಗ್ತಾಯಿಲ್ಲ ಇವ್ರ ಕೈಲಿ, ಇಲ್ಲಿ ಕಿಸಿತಾ ಇದ್ದಾರೆ ನೋಡಿ, ಹಾಲಿನ ರೇಟಿನ 100 ರೂಪಾಯಿ ಜಾಸ್ತಿ ಮಾಡ್ಕೊಳ್ಳಿ ಪರವಾಗಿಲ್ಲ, ತಗೊಳ್ಳೋರು ತಗೊಂಡು ಕುಡಿತಾರೆ, ಇಲ್ಲ ಇಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ರೀ. ಸರ್ಕಾರ ನಡಿಬೇಕಪ್ಪ ಅಂದ್ರೆ ಇಂಥವೆಲ್ಲ ರೇಟ್ ಜಾಸ್ತಿ ಮಾಡಿದ್ರೆ ಸರ್ಕಾರ ನಡೆಯೋದು. ನಮ್ಮ ಹೊಟ್ಟೆ ತುಂಬಬೇಕಪ್ಪ ಅಂದ್ರೆ ನಿಮ್ಮ ಹೊಟ್ಟೆ ಬಗ್ದಿರ್ತಾನೆ ನಮ್ಮ ಹೊಟ್ಟೆ ತುಂಬೋದು. ಇವತ್ತಿಲ್ಲಿ ರಾಜಕೀಯ ನಾಯಕರ ಹೊಟ್ಟೆ ತುಂಬಬೇಕಪ್ಪ ಅಂದರೆ ನಮ್ಮಂಥವ್ರ ಹೊಟ್ಟೆ ಬಗ್ದು ಬಿಟ್ಟೆ ತುಂಬಿಸ್ಕೊಳ್ಳೋದು ಇಲ್ಲಿ. ನಾಳೆ ನೀವು ಬಂದರೂ ಅಷ್ಟೇ, ಇವತ್ತು ನೀವು ತೋರಿಸ್ಕೊಟ್ರಿ ಬಿಜೆಪಿಯವರು ಹೆಂಗೆ ಹೆಂಗೆ ತಿನ್ನೋದು, ಎಲ್ಲೆಲ್ಲಿ ತಿನ್ನೋದು, ಯಾವ ರೀತಿ ತಿನ್ನೋದು ಅಂತ ತೋರಿಸ್ಕೊಟ್ರಿ. ನೀವೆಲ್ಲ ಚರಂಡಿಲಿ ಅಲ್ಲಿ ಇಲ್ಲೇ ಕುತ್ಕೊಂಡು ತಿಂದ್ರಿ, ಈಗ ಅವ್ರು ನದಿಲಿ ಕುತ್ಕೊಂಡು ತಿಂತವ್ರೆ. ಅವ್ರು ತೋರಿಸ್ತಾರೆ ನೆಕ್ಸ್ಟ್ ಬರೋರಿಗೆ ಅವ್ರು ಹೆಂಗೆ ತಿನ್ಬೋದು ಅಂತಂದೇಳಿ.
ಈಗ ಅವರು ನದಿಲಿ ಹರಿಯೋ ನೀರಲ್ಲಿ ನೀವು ಸಣ್ಣ ಸಣ್ಣ ಅಲ್ಲಿ ಇಲ್ಲಿ ತಿಂದು ತೋರಿಸಿದ್ರಿ. ನೀವೆಲ್ಲ ಬಿಜೆಪಿ ಸರ್ಕಾರ ಇದ್ದಾಗೆ ಹೆಂಗೆ ಹೆಂಗೆ ತಿನ್ಬೋದು, ಹೆಂಗೆ ಹೆಂಗೆ ಬಗಿಬೋದು, ಮುಂದೆ ಬರೋರು ಯಾವ ಥರ ತಿನ್ಬೋದು ಅಂತ ತೋರಿಸ್ಕೊಟ್ರಿ. ಪಾಪ ಅವ್ರು ಈಗ ಚಾತು ತೆಪ್ಪದೆ ನೀವು ಮಾಡಿರೋದನ್ನ, ನೀವು ತೋರಿಸ್ಕೊಟ್ಟಿರೋದನ್ನ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಇದರಲ್ಲಿ ಏನು ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ನಮ್ಮ ಸತ್ತ ಪ್ರಜೆಗಳು, ಸತ್ತ ಪ್ರಜೆಗಳು ಎಲ್ಲಿವರೆಗೂ ಕೇಳೋದಿಲ್ವೋ ಅಲ್ಲಿವರೆಗೂ ಯಾವುದೇ ಸರ್ಕಾರ ಬಂದರೂ ಇಷ್ಟೇ, ನೀವೆಲ್ಲರೂ ಅಷ್ಟೇ. ಅವ್ರು ಮಾಡಿದ್ರಂತ ನೀವು, ನೀವು ಮಾಡಿದ್ರಂತ ಅವರು, ಎಲ್ಲ ಬರೀ ಡೌಗಳು ನಾಟಕಗಳು ಬಿಟ್ಬಿಟ್ಟು ಇವೆಲ್ಲ ಹೋರಾಟ ಮಾಡೋಕೆ ಹೋಗಬೇಡಿ. ಇದೆಲ್ಲ ಜನಗಳ ಮೇಲೆ ಹೊರೆ ಬಿದ್ದಿದೆ. ಜನಗಳೇ ಸುಮ್ಮನೆ ಇದ್ದಾರೆ. ಎಷ್ಟೋ ಜನ ಡಿಂಗ್ ಟಾಕ್ ಚಿಕ್ಕ ಚಿಕ್ಕ ಚಾಕ್ ಅಂತಂದು ಹೇಳಿ ರೀಲ್ಸ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬೇಕಾಗಿಲ್ಲ. ಬರೀ ಅಲ್ಲಿ ಇಲ್ಲಿ ಅಲ್ಲಿ ಹೋಗಿ ರೀಲ್ಸ್ ಮಾಡೋದು, ಇಲ್ಲಿ ಹೋಗಿ ರೀಲ್ಸ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಬೇಡ, ನೀವೆಲ್ಲ ಬಿಟ್ಬಿಟ್ಟು ನೀವ್ಯಾಕೆ ಕೆಟ್ಟ ಹೆಸರು ತಗೊಂತ ಇದ್ದೀರಿ? ಬೇಕಾಗಿಲ್ಲ, ಸುಮ್ಮನಿದ್ದು ಬಿಡಿ. ನೀವು ಯಾಕೆ ಕೆಟ್ಟ ಹೆಸರು ತಗೊಂತ ಇದ್ದೀರಾ ಇದರಲ್ಲಿ? ಅಯ್ಯೋ, ಇವರು ಬಿಜೆಪಿಯವ್ರು ರಾಜಕೀಯ ಮಾಡ್ತಾ ಇದ್ದಾರೆ, ಅಲ್ಲಿ ಅವ್ರನ್ನ ಹೋಗಿ ಏನು ಕೇಳ್ತಾ ಇಲ್ಲ, ಕೇಂದ್ರದಲ್ಲಿ ಏನು ಕೇಳ್ತಾ ಇಲ್ಲ, ಕೇಂದ್ರದಲ್ಲಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಹೌದು ಅಲ್ಲಿ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಅವ್ರು ಸಗಣಿ ತಿಂತಾರೆ, ನಾವು ತಿಂತೀವಿ ಸಗಣಿನ, ನಾವ್ಯಾಕೆ ಬಿಡಬೇಕು? ಅವ್ರು ಮಣ್ಣು ತಿಂತಾರೆ, ನಾವು ಮಣ್ಣು ತಿಂತೀವಿ, ಅವ್ರು ಕಸ ಕಡ್ಡಿ ತಿಂತಾರೆ, ನಾವು ಕಸ ಕಡ್ಡಿ ತಿಂತೀವಿ. ಅದು ಈ ಮಟ್ಟಕ್ಕೆ ಜನ ಇರುವಾಗ, ಈ ಮಟ್ಟಕ್ಕೆ ರಾಜಕಾರಣಿಗಳು ಇರುವಾಗ ನೀವ್ಯಾಕೆ ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಟಿವಿಲಿ ಅದು ಏನು ಕ್ಯಾಮ್ರಾಗಳು ಮುಂದೆ ಅಷ್ಟೇ, ಏನೋ ಒಂದು 5 ನಿಮಿಷ ಕ್ಯಾಮ್ರಾ ಮುಂದೆ ಮಾತಾಡ್ಬಿಟ್ರೆ ಮುಗಿದೋಯ್ತು ನಿಮ್ಮ ಹೋರಾಟ. ಅಷ್ಟಕ್ಕೆ ಮಾತ್ರ ಸೀಮಿತ. ಕ್ಯಾಮ್ರಾ ಮುಂದೆ ಮಾತ್ರ ಹೋರಾಟ, ಮೈಕ್ ಮುಂದೆ ಮಾತ್ರ ಹೋರಾಟ, ಗೊತ್ತಾಯ್ತಾ? ಮತ್ತು ವಿರೋಧ ಪಕ್ಷದ ನಾಯಕರಂತೂ ಏನಕ್ಕೂ ಉಪಯೋಗನೇ ಇಲ್ಲ. ಈ ವಿರೋಧ ಪಕ್ಷದ ನಾಯಕರಂತೂ ಏನೇನಕ್ಕೂ ಉಪಯೋಗ ಇಲ್ಲ ಅವರು. ಅಂಥ ವಿರೋಧ ಪಕ್ಷದ ನಾಯಕರು ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಕರ್ನಾಟಕದ ಜನತೆಯ ದುರ್ದೈವ, ಇದೊಂದು ದೌರ್ಭಾಗ್ಯ. ಯಾಕಂದರೆ ನಾವು ನಾವು ಕನ್ನಡಿಗರು ಹೊಡೆದಾಡ್ತೀವಿ ಹೊರತು ನಾವು ಬೇರೆ ಎಲ್ಲೆಲ್ಲೋ ಟೆರರಿಸ್ಟ್ಗಳ ಕೈಲಂತೂ ಹೊಡೆದಾಡ್ತಾ ಇಲ್ಲ. ಅದರಿಂದ ದಯವಿಟ್ಟು ನೀವು ಯಾರೂ ಈ ಬೆಲೆ ಜಾಸ್ತಿ ಬಗ್ಗೆ ಹೋರಾಟ ಮಾಡೋಕ್ಕೆ ಹೋಗಬೇಡಿ. ಬಿಜೆಪಿಯವರು ದಯವಿಟ್ಟು ಸುಮ್ಮನೆ ಎದ್ದು ಬಿಡಿ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಜನಗಳು ಎದ್ದೇಳಬೇಕು, ನೀವು ಜನಗಳನ್ನ ಎಬ್ಬರಿಸ್ಬೇಕು. ಬರೀ ನೀವು ನೀವು ಬಂದು ಎದ್ದು ಕುಂತ್ಕೊಂಡ್ರೆ ಆಗಲ್ಲ. ಜನಗಳು ಸುಮ್ಮನೆ ಇದ್ದಾರೆ, ರೀಲ್ಸ್ ಮಾಡ್ತಾರೆ, ಟಿಂಗ್ ಟಾಕ್ ಕೊಣಾಕೋ ಕೊಣಾಕೋ ಅದೇನೋ ಕ್ಯಾ ಕೋಕೆ ಕೊಂಕ ಅಂತಂದೇಳಿ ರೀಲ್ಸ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ಗೊತ್ತಾಯ್ತಾ? ಜನಗಳಿಗೆ ಬೇಕಾಗಿಲ್ಲ, ನಿಮಗೆ ಯಾಕೆ ಬೇಕು ಬಿಡಿ. ಜನಗಳಿಗೆ ಕಷ್ಟ ಇದ್ರೆ ಬರ್ತಾರೆ, ಇಲ್ಲಾಂದ್ರೆ ಬೇಡ. ಇಷ್ಟ ಇದ್ರೆ ಇರ್ತಾರೆ, ಇಲ್ಲಾಂದ್ರೆ ಹೋಗ್ತಾರೆ, ಬಿಡಿ, ಬಿಟ್ಬಿಡಿ. ಇವೆಲ್ಲ ಹೋರಾಟ ಮಾಡೋಕೆ ಹೋಗ್ಬೇಡಿ. ಇನ್ನೊಂದು 3 ವರ್ಷ ಜನಗಳಿಗೆ ಗೊತ್ತಾಗಬೇಕಿದು ಮೂಲ. ಇವತ್ತೇನಪ್ಪ ಅಂದ್ರೆ ಜನಗಳಿಗೆ ಗೊತ್ತಾಗಬೇಕು. ಅವಾಗ ನೀವು ಮಾಡಿ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.